ಕನ್ನಡನಾ?
ಸಂಪೂರ್ಣ ಸರ್.
ಹ್ಮ್.
ಇಲ್ಲ ಸರ್.
ನಾಳೆ ನಾವು ರೈತರ ಪರವಾಗಿ ರೈತರಿಗೆ ಅನ್ಯಾಯ ಮಾಡ್ತಾ ಇರೋ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು 20,000 ಜನ ಬರ್ತಾ ಇದ್ದಾರೆ. ರೈತರಿಗೆ ನ್ಯಾಯ ಕೊಡಬೇಕು, ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ. ಫ್ಲಡ್ ಆಗಿ ಮನೆಗಳು ಕಳ್ಕೊಂಡಿದ್ದಾರೆ, ದವಸ ಧಾನ್ಯ ಏನು ಹಾಳಾಗಿದೆ, ಬೆಳೆ ಹಾಳಾಗಿದೆ. ಇದರ ರೈತರಿಗೆ ಯಾವುದೇ ರೀತಿ ಪರಿಹಾರ ಕೊಡ್ತಾ ಇಲ್ಲ, ಮಜಾ ಮಾಡ್ಕೊಂಡಿದ್ದಾರೆ. CM and deputy CM ಗಲಾಟೆಯಲ್ಲಿ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಗಲಾಟೆಯಲ್ಲಿ ಇದ್ದಾರೆ ಹೊರತು ರೈತರ ಪರವಾಗಿ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ಮತ್ತೆ ಸರ್ಕಾರ ಪಾಪರ್ ಆಗ್ಬಿಟ್ಟಿದೆ, ಖಜಾನೆಯಲ್ಲಿ ದುಡ್ಡಿಲ್ಲ. ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಇಲ್ಲ ರೈತರಿಗೆ ಪರಿಹಾರ ಕೊಡಿ, ಇಲ್ಲ ಅಧಿಕಾರ ಬಿಡಿ, ಈ ಘೋಷಣೆಯೊಂದಿಗೆ ನಾವು ಹೋಗ್ತಾ ಇದ್ದೇವೆ.
ಸರ್, ಈಗ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್, ಅವ್ರು ಕೊಡ್ತಾ ಇಲ್ಲ ಅಂತ ಹೇಳಿ.
ಫೋಟೋಗೆ ಒಂಚೂರು ಹಿಂದೆ ಬರ್ರಿ ಅಣ್ಣ. ಅಣ್ಣ, ಅಣ್ಣ, ವೈಡ್ ಬರ್ರಿ ಅಣ್ಣ, ಸ್ವಲ್ಪ ಫೋಟೋಗೆ ವೈಡ್ ಬರ್ರಿ ಅಣ್ಣ. ಅಣ್ಣ, ಸ್ವಲ್ಪ ವೈಡ್ ಬನ್ನಿ.
ಬನ್ನಣ್ಣ, ಹಿಂದೆ ಬರ್ರಣ್ಣ, ಬರ್ರಣ್ಣ, ಎಲ್ಲ ಹಿಂದೆ ಬರ್ರಿ.
ಅಣ್ಣ, ಸ್ವಲ್ಪ ಹಿಂದೆ ಬಂದ್ಬಿಡ್ತೀರಾ?
ಅಣ್ಣ, ಒಂಚೂರು ಹಿಂದೆ ಬರ್ರಣ್ಣ, ಎಲ್ಲರಿಗೂ ಸಿಗ್ಲಿ.
ಏನಪ್ಪಾ ಪಾಟೀಲ್, ಈಗ ತಾನೇ ಕಾಂಗ್ರೆಸ್ ಪೂರ್ತಿ ಒಂದ್ 20,000 ಜನ ಸೇರ್ತಾರೆ ನಾಳೆ. ಎಲ್ಲ ರೈತರ ಪರವಾಗಿ ರೈತರಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡೋದು ಸೇರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು, ಅಧ್ಯಕ್ಷರು, ನಮ್ಮೆಲ್ಲ ವಿರೋಧ ಪಕ್ಷದ ನಾಯಕರು ನಾರಾಯಣ ಸ್ವಾಮಿ ಅವರು ಎಲ್ಲರೂ ನಾವೆಲ್ಲ ಬಂದಿರೋದು ಶಾಸಕರೆಲ್ಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಬಂದಿದ್ದೀವಿ. ಸ್ಥಳ ಪರಿಶೀಲನೆಗೋಸ್ಕರ ಬಂದಿದ್ದೀವಿ.
ಕನ್ನಡ.
ಕನ್ನಡನಾ?
ಸಂಪೂರ್ಣ ಸರ್.
ಹ್ಮ್.
ಇಲ್ಲ ಸರ್.
ನಾಳೆ ನಾವು ರೈತರ ಪರವಾಗಿ ರೈತರಿಗೆ ಅನ್ಯಾಯ ಮಾಡ್ತಾ ಇರೋ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು 20,000 ಜನ ಬರ್ತಾ ಇದ್ದಾರೆ. ರೈತರಿಗೆ ನ್ಯಾಯ ಕೊಡಬೇಕು, ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ. ಫ್ಲಡ್ ಆಗಿ ಮನೆಗಳು ಕಳ್ಕೊಂಡಿದ್ದಾರೆ, ದವಸ ಧಾನ್ಯ ಏನು ಹಾಳಾಗಿದೆ, ಬೆಳೆ ಹಾಳಾಗಿದೆ. ಇದರ ರೈತರಿಗೆ ಯಾವುದೇ ರೀತಿ ಪರಿಹಾರ ಕೊಡ್ತಾ ಇಲ್ಲ, ಮಜಾ ಮಾಡ್ಕೊಂಡಿದ್ದಾರೆ. CM and deputy CM ಗಲಾಟೆಯಲ್ಲಿ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಗಲಾಟೆಯಲ್ಲಿ ಇದ್ದಾರೆ ಹೊರತು ರೈತರ ಪರವಾಗಿ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ಮತ್ತೆ ಸರ್ಕಾರ ಪಾಪರ್ ಆಗ್ಬಿಟ್ಟಿದೆ, ಖಜಾನೆಯಲ್ಲಿ ದುಡ್ಡಿಲ್ಲ. ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಇಲ್ಲ ರೈತರಿಗೆ ಪರಿಹಾರ ಕೊಡಿ, ಇಲ್ಲ ಅಧಿಕಾರ ಬಿಡಿ, ಈ ಘೋಷಣೆಯೊಂದಿಗೆ ನಾವು ಹೋಗ್ತಾ ಇದ್ದೇವೆ.
ಸರ್, ಈಗ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್, ಅವ್ರು ಕೊಡ್ತಾ ಇಲ್ಲ ಅಂತ ಹೇಳಿ.